ಜಾತಕರ್ಮಾದಿಯನು ಪಾರ್ಥಿವ ಜಾತಿ ವಿಧಿವಿಹಿತದಲ್ಲಿ ಗಂಗಾಜಾತ ಮಾಡಿಸಿ ತುಷ್ಟಿಪಡಿಸಿದ ನಿಖಿಳ ಯಾಚಕರ. ಈತನೇ ಧೃತರಾಷ್ಟ್ರನು ಎರಡನೆಯಾತ ಪಾಂಡು ವಿಲಾಸಿನಿ ಸಂಭೂತನೀತನು ವಿದುರನು ಎಂದಾಯ್ತು ಅವರಿಗೆ ಅಭಿಧಾನ.
ಯುಕ್ತ ಕಾಲದಲ್ಲಿ ಭೀಷ್ಮ ಆ ಹುಟ್ಟಿರುವಂತಹ ಮೂರು ಮಕ್ಕಳಿಗೂ ಸಹ ಜಾತ ಕರ್ಮಾದಿಗಳನ್ನು ಮಾಡಿಸಿದ. ಕ್ಷತ್ರಿಯರ ಪದ್ಧತಿ ಹೇಗಿದೆ ಹಾಗೆ ಪಾರ್ಥಿವ ಜಾತಿ ವಿಧಿವಿಹಿತದಲ್ಲಿ ಅಂತ. ಪಾರ್ಥಿವರು ಅಂದರೆ ಕ್ಷತ್ರಿಯರು, ಕ್ಷತ್ರಿಯರ ಜಾತಿಯಲ್ಲಿ ಯಾವ ರೀತಿ ನೀತಿ ನಿಯಮಗಳಿದ್ದಾವೋ ಆ ರೀತಿ ಮಾಡಿಸಿ ಬೆ ಯಾಚಕರಿಗೆಲ್ಲ ಬೇಡಲಿಕ್ಕೆ ಬಂದಿರತಕ್ಕಂಥವ್ರು ಎಲ್ಲರಿಗೂ ಸಹ ಸಂತೋಷದಿಂದ ದಾನ ಮಾಡಿ ಅವರನ್ನು ತೃಪ್ತಿಪಡಿಸಿದ. ಹಿರಿಯವನಿಗೆ ಇವನೇ ರಾಜನಾಗ್ತಾ ಇರೋದ್ರಿಂದ ಇವನೇ ರಾಷ್ಟ್ರವನ್ನು ಧರಿಸುವವನು, ಆದ್ದರಿಂದ ಧೃತರಾಷ್ಟ್ರ ಅನ್ನುವ ಹೆಸರನ್ನು ಅವನಿಗಿಟ್ಟರು. ಮುಂದೆ ಈ ರಾಜ್ಯಕ್ಕೆ ದೊರೆಯಾಗಿ ಈ ರಾಜ್ಯದ ಭಾರವನ್ನು ಧರಿಸ್ತಾನೆ ಅಂತ ಹೇಳಿ ಅವನಿಗೆ ಧೃತರಾಷ್ಟ್ರ ಅಂತ ಅವನಿಗೆ ಹೆಸರಿಟ್ಟರು. ಎರಡನೆಯವನಿಗೆ ಮೈಯೆಲ್ಲ ಬೆಳ್ಳಗಾಗಿರೋದ್ರಿಂದ ಅವನಿಗೆ ಅನ್ವರ್ಥನಾಮ ಆಗುವ ಹಾಗೆ ಪಾಂಡು ಅಂತ ಅವನಿಗೆ ಹೆಸರಿಟ್ಟರು. ಆ ದಾಸಿಯ ಮಗನಿಗೆ ವಿದುರ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ಹೀಗೆ ಅವರವರಿಗೆ ತಕ್ಕ ಹಾಗೆ ನಾಮಕರಣ ವಿಧ ವಿಧಿವಿಧಾನವನ್ನು ಬಹಳ ಶ್ರದ್ಧೆಯಿಂದ ವೈಭವದಿಂದ ಭೀಷ್ಮ ನಡೆಸಿದ.